ಓಂ ದೇವಾನಾಂಚ ಋಷೀಣಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. B K P news ಸಮಸ್ತ ವೀಕ್ಷಕರಿಗೂ ಮನೋರಾಧ್ಯ ಗುರುಜಿ ಕಡೆಯಿಂದ ಗುರುವಾರದ ಶುಭೋದಯ. ಯಾರ ಮನೆಯಲ್ಲಿ ಹೆಣ್ಮಕ್ಳು ವಿವಾಹ ಲೇಟ್ ಆಗ್ತಾ ಇದೆ, ನಮ್ಮ ಮಗಳು ಒಳ್ಳೆ ವಿದ್ಯಾವಂತೆ, ಬುದ್ಧಿವಂತೆ, ರೂಪವಂತೆ, ಏನೇ ಒಂದಿದ್ರು ಸಹ ನಮ್ಮ ಮಗಳು ವಿವಾಹ ನಿಧಾನ ಆಗ್ತಾ ಇದೆ, ಯಾವುದೇ ಹುಡುಗ ಬಂದ್ರು ನಮ್ಗಿಷ್ಟ ಆದ್ರೆ ಅವ್ರಿಗಿಷ್ಟ ಆಗಲ್ಲ, ಅವ್ರಿಗಿಷ್ಟ ಆದ್ರೆ ನಮ್ಗಿಷ್ಟ ಆಗಲ್ಲ, ಈ ರೀತಿ ಸಮಸ್ಯೆ ಇರ್ತಕ್ಕಂಥವ್ರು ನಾನಿವತ್ತು ಹೇಳ್ತಕ್ಕಂಥ ಸುಲಭ ಪರಿಹಾರನ ಮಾಡ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳ ಮದ್ವೆ ಶೀಘ್ರವಾಗಿ ನಿಶ್ಚಯ ಆಗಿ ಅವ್ರ ಮದ್ವೆ ಆಗಿ ಆ ಎಲ್ಲಾ ರೀತಿ ಸುಖವನ್ನು ಅನುಭವಿಸ್ತಾರೆ. ಆ ವಿಷಯವನ್ನ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ರಾಶಿಗಳ ಫಲಾನುಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಹತ್ತನೇ ಸ್ಥಾನದಲ್ಲಿ ಇರೋದ್ರಿಂದ ಯಾರು ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀರಾ, ಸರ್ಕಾರಿ ಉದ್ಯೋಗದಲ್ಲಿದ್ದೀರಾ ಅಂತವ್ರಿಗೆ ಇವತ್ತು ದೂರದ ಊರಿಗೆ ವರ್ಗಾವಣೆ ಆಗ್ತಕ್ಕಂತ ಒಂದು ಸಂಭವ ಇರತಕ್ಕಂಥದ್ದು ಇದೆ. ಅದಾದ್ಮೇಲೆ ಯಾರು ತಾಯಿಯ ಕೆಲಸ ಟ್ರೈ ಮಾಡ್ತಿದ್ದೀರಾ, ತಾಯಿ ಕೆಲಸ ಮಾಡೋ ಜಾಗದಲ್ಲೇ ಕೆಲಸ ಮಾಡ್ತಿರ್ತೀರಾ ಅಂತವ್ರಿಗೆ ಒಂದು ಉನ್ನತ ಹುದ್ದೆ ಸಿಗ್ತಕ್ಕಂಥ ಒಂದು ಶುಭಾವಕಾಶ ನಿಮ್ದಾಗುತ್ತೆ. ಯಾರು ತೋಟಗಾರಿಕೆ ಕೆಲಸದಲ್ಲಿ ತೋಟಗಾರಿಕೆ ಆ ಇಲಾಖೆಯಲ್ಲಿ ಕೆಲಸ ಮಾಡ್ತಿರ್ತೀರಾ ಅಂತವ್ರಿಗೆ ಇವತ್ತು ಅತ್ಯಂತ ಶುಭದಾಯಕ ದಿನ ಆಗಿದೆ. ಯಾರಾದ್ರೂ ನಮ್ಗೊಂದು ಗೂಡ್ಸ್ ವೆಹಿಕಲ್ ಅವಶ್ಯಕತೆ ಇದೆ, ವ್ಯಾಪಾರ ವ್ಯವಹಾರ ಮಾಡ್ತಾ ಇದೀವಿ, ಎಲ್ಲಾದ್ರೂ ಅಭಿವೃದ್ಧಿ ಆಗಿದೆ, ನಾವೊಂದು ಸ್ವಂತ ವಾಹನವನ್ನ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಇವತ್ತು ನೀವು ಗೂಡ್ಸ್ ವೆಹಿಕಲ್ ಅನ್ನ ಖರೀದಿ ಮಾಡ್ಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಕೈ ಕಾಲಿಗೆ ಪೆಟ್ಟಾಗ್ತಕ್ಕಂಥ ಒಂದು ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ಸಿರ್ತದೆ. ಆದ್ರೂ ಸಹ ಆಚೆ ಕಡೆ ವ್ಯಾಪಾರ ವ್ಯವಹಾರಕ್ಕೆ ಹೋದಾಗ ಊಟ ತಿಂಡಿ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತಿನ ದಿನ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಅಂತ ಇರೋದ್ರಿಂದ ಸ್ವಲ್ಪ ಊಟ ತಿಂಡಿ ವಿಷಯದಲ್ಲಿ ಎಚ್ಚರಿಕೆ ವಹಿಸೋದ್ರಿಂದ ಎಲ್ಲ ರೀತಿ ಶುಭವಾಗುತ್ತೆ. ಇವತ್ತು ಸಂಗೀತಗಾರರಿಗೆ, ಕಲಾವಿದರಿಗೆ ಒಳ್ಳೆ ಹೆಚ್ಚಿನ ಹೊಸ ಹೊಸ ಪ್ರಾಜೆಕ್ಟ್ ಸಿಗ್ತಕ್ಕಂಥ ಒಂದು ಶುಭ ದಿನ ಇವತ್ತಾಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ಹೆಚ್ಚಿನ ಅಂಕ ಸಿಗ್ತಕ್ಕಂಥ ದಿನ ಆಗಿದೆ. ಯಾರಿಗೆ ಮಧುಮೇಹ ಕಾಯಿಲೆ, ಡಯಾಬಿಟಿಸ್ ಇದೆ ಅಂತವರು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯ ದ್ವಿತೀಯಾಧಿಪತಿ ಅಷ್ಟಮದಲ್ಲಿ ಸ್ಥಿತನಾಗಿರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ದಲ್ಲಾಳಿಗಳಿಂದ ಮೋಸ ಆಗುತ್ತೆ. ಆದ್ರಿಂದ ಸ್ವಲ್ಪ ವ್ಯಾಪಾರ ವ್ಯವಹಾರ ಎಚ್ಚರಿಕೆಯಿಂದ ಮಾಡಬೇಕು. ಇವತ್ತು ಸಂಗಾತಿಯೊಂದಿಗೆ ಹಣದ ವಿಷಯಕ್ಕೆ ಜಗಳ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿ ಕೊರತೆ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಓದೋ ಕಡೆ ಗಮನ ಕೊಡಬೇಕು. ಇವತ್ತು ವೀಳ್ಯದೆಲೆ ಮತ್ತು ಬಿದಿರಿನ ಮರದಿಂದ ಮಾಡಿರ್ತಕ್ಕಂಥ ವಸ್ತುಗಳನ್ನ ಯಾರು ಮಾರಾಟ ಮಾಡ್ತಾರಲ್ಲ ಅವ್ರಿಗೆ ವಿಶೇಷವಾದಂತ ಲಾಭ ದೊರೆಯುತ್ತೆ.
ಇವತ್ತು ಬಿಕ್ಕಳಿಕೆಯ ಕಾಯಿಲೆ ನಿಮ್ಮನ್ನ ಕಾಡಬಹುದು, ಸ್ವಲ್ಪ ಎಚ್ಚರಿಕೆ ವಹಿಸಿ. ಇವತ್ತು ಹೆಸರು ಕಾಳನ್ನ ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ಹಸುವಿಗೆ ತಿನ್ಸೋದ್ರಿಂದ ನಿಮ್ಮ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಸಂಗಾತಿಯ ಜೊತೆ ಪ್ರವಾಸ ಹೋಗ್ತಕ್ಕಂತ ಒಂದು ಶುಭ ದಿನ ಇವತ್ತು ನಿಮ್ದಾಗಿದೆ. ಬರ್ಬೇಕಾದಂತ ಹಣ ಇವತ್ತು ನಿಮ್ಗೆ ಕೈ ಸೇರುತ್ತೆ. ಇವತ್ತು ಹಣ್ಣು ತರಕಾರಿ ಯಾರು ವ್ಯಾಪಾರ ಮಾಡ್ತಿರಲ್ಲ ಅವ್ರಿಗೆಲ್ಲ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಶೀತ ಮತ್ತು ಕೆಮ್ಮಿನ ಸಮಸ್ಯೆ ನಿಮ್ಮನ್ನ ಕಾಡ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸಿ. ಇವತ್ತು ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಐದು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಆರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆ ಸೇರ್ತಕ್ಕಂತ ಸಂಭವ ಇದೆ. ಇವತ್ತು ವಾಹನ ಅಪಘಾತ ಸಂಭವ ಸಹ ಇರೋದ್ರಿಂದ ಸ್ವಲ್ಪ ಡ್ರೈವಿಂಗ್ ಮಾಡ್ಬೇಕಾದ್ರೆ ಎಚ್ಚರಿಕೆ ವಹಿಸಬೇಕು. ಇವತ್ತು ನಿಮ್ಮ ಸ್ನೇಹಿತರೆ ಶತ್ರುಗಳಾಗ್ತಕ್ಕಂಥ ಸಂಭವ ಇರೋದ್ರಿಂದ ಮಾತುಕತೆಯಲ್ಲಿ ಸ್ವಲ್ಪ ಆ ಎಚ್ಚರಿಕೆಯಿಂದ ಮಾತಾಡ್ಬೇಕು. ಅದಾದ ನಂತರ ಇವತ್ತು ನಿಮ್ಮ ಕೆಲಸ ಕಳ್ಕೊಂತಕ್ಕಂಥ ಸಂಭವ ಇರೋದ್ರಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ ಕೆಲಸ ಮಾಡ್ಬೇಕು. ಇವತ್ತು ಆರೋಗ್ಯದ ಸಮಸ್ಯೆ ಪರಿಹಾರಕ್ಕೋಸ್ಕರ ಧನ್ವಂತರಿ ಮಹಾವಿಷ್ಣು ಮಂತ್ರವನ್ನ ಹನ್ನೊಂದು ಬಾರಿ ಹೇಳೋದ್ರಿಂದ ಎಲ್ಲ ರೀತಿ ರೋಗ ಭಯ, ಅಪಘಾತ ಭಯ ನಿವಾರಣೆ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಏಳು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಐದನೇ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳಿಗಾಗಿ ಅಧಿಕ ಖರ್ಚಾಗ್ತದೆ. ಮಕ್ಕಳೇನೋ ಒಂದು ವಸ್ತು ಕೇಳಿರ್ತಾರೆ, ಇಲ್ಲ ಏನೋ ಅಮೌಂಟ್ ಕೇಳಿರ್ತಾರೆ, ಅದರಿಂದ ನಿಮ್ಗೆ ಅಧಿಕವಾದಂತ ಖರ್ಚಾಗುತ್ತೆ. ಇವತ್ತು ಸೊಸೆ ಜೊತೆ ಅತ್ತೆ ಮಾವನರ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಅದಾದ ನಂತರ ಇವತ್ತು ಸ್ನೇಹಿತರ ಕಂಪನಿಯಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗ್ತಕ್ಕಂಥ ಯೋಗ ನಿಮ್ಮ ಮಕ್ಕಳಿಗೆ ಇವತ್ತಾಗುತ್ತೆ. ಅದಾದ್ಮೇಲೆ ಸಾಹಸ ಕೆಲಸ ಮಾಡ್ತಕ್ಕಂಥವ್ರಿಗೆ, ಅಂದ್ರೆ ಫಿಲಿಂ ಫೀಲ್ಡ್ ಅಲ್ಲಿ ಫೈಟಿಂಗ್ ಮಾಸ್ಟರ್ಗಳಿಗೆ ಮತ್ತೆ ಕ್ರೀಡಾಪಟುಗಳಿಗೆ ಒಳ್ಳೆ ಒಳ್ಳೆ ಹೆಚ್ಚು ಹೆಚ್ಚು ಆ ಆಫರ್ ಬರ್ತಕ್ಕಂಥ ದಿನ ಇವತ್ತು ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎರಡು. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ನಾಲ್ಕನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನೀವು ವಾಹನ ಖರೀದಿ ಮಾಡಬೇಕು ಅಂತಿದ್ರೆ, ಹೊಸ ವೆಹಿಕಲ್ ತರಬೇಕು ಅಂತಿದ್ರೆ ಇವತ್ತು ಅತ್ಯಂತ ಶುಭ ದಿನ, ತರಬಹುದು. ಅದ ನಂತರ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನಿಮ್ಗೆ ಸಾಕ್ಷಿಗಳು ನಿಮ್ ಪರವಾಗಿ ಆಗುತ್ತಾ ಅಂದ್ರೆ ಖಂಡಿತ ಆಗುತ್ತೆ. ಸಾಕ್ಷಿಗಳೆಲ್ಲ ನಿಮ್ ಪರವಾಗಿ ನಿಮ್ಗೆ ಆ ಗೆಲ್ತಕ್ಕಂತ ಹಾದಿ ಸುಗಮ ಆಗುತ್ತೆ. ಇವತ್ತು ಹಾಲು ಮೊಸರು ಮಾರ್ತಕ್ಕಂತ ಮಾರ್ತಕ್ಕಂತ ವ್ಯಾಪಾರಿಗಳಿಗೆ ಅತ್ಯಂತ ಶುಭ ದಿನ. ನೀವು ಊರಲ್ಲಿ ಒಂದು ಮನೆ ಕಟ್ಟಬೇಕು, ಪಿತ್ರಾರ್ಜಿತ ಆಸ್ತಿಲಿ ನಮ್ಮ ತಂದೆ ಆಸ್ತಿ ಇದೆ, ಜಮೀನಿದೆ ಅಂತ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರೆ ಅಲ್ಲಿ ಎಲ್ಲಾ ರೀತಿ ಖಾತೆ ಕಂದಾಯ ಎಲ್ಲ ನಿಮ್ಮ ಹೆಸರಿಗಾಗಿ ನೀವು ಮನೆ ಕಟ್ಟಕ್ಕೆ ಅತ್ಯಂತ ಆ ಶುಭದಾಯಕವಾದಂತಹ ವಿಷಯ ನಿಮಗೆ ಇವತ್ತು ತಲುಪುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಇವತ್ತು ಭಾಗ್ಯಾಧಿಪತಿ ಮೂರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಆಸ್ತಿ ವಿಚಾರ, ಮನೆ ವಿಚಾರದಲ್ಲಿ ತಂದೆಯಿಂದ ನಿಮ್ಗೆ ಲಾಭ ಆಗ್ತದೆ.
ಮನೆಯಲ್ಲಿ ಮದುವೆ ಮಾಡ್ತಕ್ಕಂಥ ಕಾರ್ಯಕ್ಕೆ ಸಹೋದರರಿಂದ ಆಭರಣ ಖರೀದಿಗೆ ಮತ್ತೆ ಮದುವೆ ಕೆಲಸಕ್ಕೆ ನಿಮ್ಗೆ ಸಹಾಯ ಸಿಗ್ತದೆ. ಸರ್ಕಾರಿ ಉದ್ಯೋಗ ಮಾಡ್ತಿರ್ತಕ್ಕಂಥವ್ರಿಗೆ ಇವತ್ತು ಪ್ರಮೋಷನ್ ಸಿಗ್ತಕ್ಕಂಥ ಒಂದು ಒಳ್ಳೆಯ ದಿನ ಆಗಿದೆ. ಔಷಧಿ ವ್ಯಾಪಾರಗಳಿಗೆ ಇವತ್ತು ವ್ಯಾಪಾರ ಚೆನ್ನಾಗಾಗ್ತಕ್ಕಂಥ ದಿನ ಆಗಿದೆ. ರೈತರು ಬೆಳೆದಿರ್ತಕ್ಕಂಥ ಹಣ್ಣು, ತರಕಾರಿ, ದವಸ ಧಾನ್ಯಕ್ಕೆ ಇವತ್ತು ಹೆಚ್ಚಿನ ಲಾಭ ಸಿಕ್ಕಿ ಅವ್ರಿಗೆ ಎಲ್ಲಾ ರೀತಿ ಒಳ್ಳೇದಾಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಇವತ್ತು ಅಷ್ಟಮಾಧಿಪತಿ ಎರಡನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಹಣದ ವಿಷಯಕ್ಕೆ ಮನೆಯಲ್ಲಿ ಜಗಳ ಹಾಕತಕ್ಕಂತ ಸಂಭವ ಇದೆ, ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅದಾದ ನಂತರ ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ಒಡವೆಗಳು ಕಳೆದೋಗೋ ಭಯ ಇರೋದ್ರಿಂದ ಸ್ವಲ್ಪ ಆಭರಣದ ಕಡೆ ಜಾಗ್ರತೆ ವಹಿಸಬೇಕು. ಇವತ್ತು ಅಂದ್ಕೊಂಡಂತ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಸಾಲಗಾರರ ಕಾಟ, ಸಾಲ ಬಾಧೆ ನಿಮ್ಮನ್ನ ಕಾಡ್ತಕ್ಕಂತ ಭಯ ಇರೋದ್ರಿಂದ ಇವತ್ತು ಲಲಿತಾ ಸಹಸ್ರನಾಮವನ್ನ ಮನೆಯಲ್ಲಿ ಹೇಳೋದ್ರಿಂದ ನಿಮ್ಮ ಎಲ್ಲ ರೀತಿ ಚಿಂತೆಗಳು ದೂರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ದೂರ ಆಗಿರ್ತಕ್ಕಂಥ ಗಂಡ ಹೆಂಡತಿ ಇವತ್ತು ಒಂದಾಗ್ತಕ್ಕಂಥ ಶುಭ ದಿನ ಆಗಿದೆ. ಮದುವೆ ವಿಷಯದಲ್ಲಿ ಮನೆಯಲ್ಲಿ ಮನಸ್ತಾಪ. ನಿಮ್ಮ ಮಗಳಿಗೆ ಮಗನಿಗೆ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಅವರು ಇನ್ನು ಓದ್ಬೇಕು, ಇನ್ನು ಕೆಲಸ ಸಿಗ್ಬೇಕು, ಈ ವಿಚಾರದಲ್ಲಿ ನಿಮ್ಗೆ ಬೇಡ ಅಂತ ಹೇಳಿ ಸ್ವಲ್ಪ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ. ನೇರ ಶತ್ರುಗಳ ಕಾಟದಿಂದ ವ್ಯಾಪಾರದಲ್ಲಿ ನಷ್ಟ ಆಗುವ ಸಂಭವ ಇದೆ. ದೂರ ಪ್ರಯಾಣದಿಂದ ನಿಮ್ಮ ವ್ಯವಹಾರ ವ್ಯಾಪಾರದಲ್ಲಿ ಲಾಭ ಬರ್ತಕ್ಕಂಥ ಶುಭ ದಿನ ಇವತ್ತಾಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಏಳು. ಕುಂಭರಾಶಿ. ಕುಂಭರಾಶಿಗೆ ಇವತ್ತು ಆರನೇ ಅಧಿಪತಿ ಹನ್ನೆರಡನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಯಾರು ಅನಾರೋಗ್ಯದ ಅನಾರೋಗ್ಯದಿಂದ ಬಳಲ್ತಾ ಇರ್ತೀರಾ, ಯಾರಿಗೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ ಇವತ್ತು ಎಲ್ಲ ರೀತಿ ಆರೋಗ್ಯ ಚೆನ್ನಾಗಾಗುತ್ತೆ. ಅದ ನಂತರ ಸಾಲ ಬಾಧೆಯಿಂದ ಮುಕ್ತಿ. ಸಾಲ ಮಾಡಿರ್ತಕ್ಕಂಥ ಸಾಲ ಮಾಡಿರ್ತಕ್ಕಂಥ ಸಾಲ ಇವತ್ತು ನೀವು ತೀರ್ಸೋದ್ರಿಂದ ನಿಮ್ಗೆಲ್ಲ ರೀತಿ ಸಾಲದಿಂದ ಮುಕ್ತಿ ಸೇರ್ತಕ್ಕಂಥ ಒಂದು ಶುಭ ದಿನ ಆಗಿದೆ. ರೈತರಿಗೆ ಕ್ರಿಮಿನಾಶಕದಿಂದ ತೊಂದರೆ ಆಗುತ್ತೆ. ರೈತರು ಆ ಬೆಳೆಗಳಿಗೆ ಕ್ರಿಮಿನಾಶಕ ಹೊಡೆಯಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಯಾವುದೇ ರೀತಿ ಆತುರದ ನಿರ್ಧಾರನ ತೆಗೆದುಕೊಳ್ಳಬಾರದು. ಆದ ನಂತರ ಇವತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಏಳು. ಮೀನರಾಶಿ. ಮೀನರಾಶಿಗೆ ಇವತ್ತು ಪಂಚಮಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಯಾರು ಬಡ್ಡಿ ವ್ಯವಹಾರ ಮಾಡ್ತೀರಾ, ಲೇವಾದೇವಿ ವ್ಯವಹಾರ ಮಾಡ್ತೀರಾ ಅವ್ರಿಗೆ ನಷ್ಟ ಅಂತ ಇದೆ. ಹಂಗಾಗಿ ನೋಡಿ ವ್ಯವಹಾರ ಮಾಡ್ಬೇಕು. ಅದ ನಂತರ ಇವತ್ತು ಯಾರು ಸಹ ಸಾಲವನ್ನು ಮಾಡಿ ಮನೆಗೆ ಒಡವೆಯನ್ನ ತರಬಾರ್ದು. ಆಗ್ತಂದ್ರೆ ನೀವು ಮಾಡಿರ್ತಕ್ಕಂಥ ಸಾಲ ತೀರ್ಸೋಕೆ ಸ್ವಲ್ಪ ನಿಧಾನ ಆಗತ್ತೆ. ಹಂಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇವತ್ತು ವ್ಯವಹರಿಸಬೇಕು. ಅದ ನಂತರ ಇವತ್ತು ಯಾರು ಮಕ್ಕಳ ಆಟ ಸಾಮಾನು ಟಾಯ್ಸ್ ಮಾಡ್ತಾರಲ್ಲ ಅಂತವ್ರಿಗೆ ಇವತ್ತು ಅತ್ಯಂತ ಲಾಭದಾಯಕ ದಿನ ಆಗಿದೆ. ಯಾರು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ರ ಅಂತವ್ರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ದಕ್ಷಿಣಕ್ಕೆ ಮುಖ ಮಾಡಿ ಹನ್ನೊಂದು ಬಾರಿ ಶಿವನ ಮಂತ್ರವನ್ನ ಹೇಳೋದ್ರಿಂದ ನಿಮ್ಮೆಲ್ಲ ರೀತಿ ಆರೋಗ್ಯ ವೃದ್ಧಿಸುತ್ತೆ, ಎಲ್ಲಾ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ.
ಯಾರ ಮನೆಯಲ್ಲಿ ಹೆಣ್ಮಕ್ಳ ಮದ್ವೆ ಲೇಟ್ ಆಗ್ತಾ ಇದೆ, ನಮ್ಮ ಮಗಳು ಒಳ್ಳೆ ವಿದ್ಯಾವಂತೆ, ರೂಪವಂತೆ, ಆದ್ರೂ ಸಹ ಆ ವರ ಸೆಟ್ ಆಗ್ತಾ ಇಲ್ಲ, ನಮ್ಗಿಷ್ಟ ಆದ್ರೆ ಅವ್ರಿಗಿಷ್ಟ ಆಗ್ತಾ ಇಲ್ಲ, ಅವ್ರಿಗಿಷ್ಟ ಆದ್ರೆ ನಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂತಕ್ಕಂಥ ಸಮಸ್ಯೆಯಿಂದ ಬಳಲ್ತಿರ್ತಕ್ಕಂಥವ್ರು ಓಂ ರೀಂ ಕುಮಾರಾಯ ನಮಸ್ವಾಹ. ಇನ್ನೊಂದ್ಸರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಓಂ ರೀಂ ಕುಮಾರಾಯ ನಮಸ್ವಾಹ ಈ ಮಂತ್ರವನ್ನ ಆ ಹೆಣ್ಮಗಳೇ ಹೇಳ್ಬೇಕು, ಬೇರೆ ಯಾರು ಹೇಳ್ಬಾರ್ದು. ಆ ಹೆಣ್ಮಗಳೇ ಪೂರ್ವಕ್ಕೆ ಕೂತು ನಿಮ್ಗೆ ಎಷ್ಟೊತ್ತೆ ಆಗುತ್ತೋ ಹನ್ನೊಂದ್ ಸರಿ, ಇಪ್ಪತ್ತೊಂದ್ ಸಾರಿ, ಐವತ್ನಾಲ್ಕು ಸರಿ, ನೂರ ಎಂಟು ಸಾರಿ ಈ ಮಂತ್ರವನ್ನ ಜಪಿಸೋದ್ರಿಂದ ಕೆಲವೇ ತಿಂಗಳಲ್ಲಿ ನಿಮ್ಮ ಮದುವೆ ಆಗಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿ ಸುಖ ಶಾಂತಿ ಸಿಗುತ್ತೆ. ನಮಸ್ಕಾರ.